Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಜೆಡಿಎಸ್ ನಾಯಕ Suraj Revanna ಎಷ್ಟು ಶ್ರೀಮಂತ ಗೊತ್ತಾ? ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. ಬ್ಯಾಂಕ್ಗಳಲ್ಲಿದೆ ನಲವತ್ತೆರಡು ಲಕ್ಷ ಹಣ. Suraj Revanna ವಿವಿಧ ಬ್ಯಾಂಕ್ ಅಕೌಂಟ್ಗಳಲ್ಲಿ ನಲವತ್ತೆರಡು ಲಕ್ಷ ಹಣ ಹೊಂದಿದ್ದಾರೆ. ಇದರಲ್ಲಿ fixeddeposit ಕೂಡ ಸೇರಿದೆ. ಕಂಪನಿಗಳಲ್ಲಿದೆ ಎರಡೂವರೆ ಕೋಟಿಯ ಷೇರು. Suraj Revanna ವಿವಿಧ ಕಂಪನಿಗಳಲ್ಲಿ ಬರೋಬ್ಬರಿ ಎರಡೂವರೆ ಕೋಟಿ ಮೌಲ್ಯದ ಷೇರು ಹೊಂದಿದ್ದಾರೆ. ಈ ಪೈಕಿ ಹೊಳೆ ನರಸೀಪುರದ ಚೆನ್ನಾಂಬಿಕಾ ಕನ್ವೆನ್ಷನ್ ಹಾಲ್ನಲ್ಲಿ ಒಂದು ಪಾಯಿಂಟ್ ಮೂರು ಆರು ಕೋಟಿಯ ಷೇರು, ಬೆಂಗಳೂರಿನ ಸಿಎನ್ಡಿ ಎಂಟರ್ಪ್ರೈಸಸ್ ಲಿಮಿಟೆಡ್ನಲ್ಲಿ ಒಂದು ಪಾಯಿಂಟ್ ಒಂದು ಆರು ಕೋಟಿಯ ಷೇರುಗಳಿವೆ. ಒಂದು ಕೆಜಿ ಚಿನ್ನ, ಹದಿನೆಂಟು ಕೆಜಿ ಬೆಳ್ಳಿ ಮಾಲೀಕ Suraj Revanna ಬಳಿ ಒಂದು ಕೆಜಿಯಷ್ಟು ಬಂಗಾರ ಇದೆ. ಇದರ ಮೌಲ್ಯ ನಲವತ್ತೈದು ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. ಜೊತೆಗೆ ಹದಿನೆಂಟು ಕೆಜಿಯಷ್ಟು ಬೆಳ್ಳಿ ಇದೆ. ಇದರ ಮೌಲ್ಯ ಹತ್ತತ್ರ ಹತ್ತು ಲಕ್ಷ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಅರವತ್ತೆಂಟು ಎಕರೆ ಜಮೀನು, ಕೋಟಿ ದುಡ್ಡು. Suraj Revanna ಹಾಸನ, ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಬರೋಬ್ಬರಿ ಅರವತ್ತೆಂಟು ಎಕರೆ ಕೃಷಿ ಜಮೀನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಮೂವತ್ನಾಲ್ಕು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಒಂದು Tractor, ಮೂವತ್ತಾರು ಹಸು, ಎಂಟು ಎಮ್ಮೆ. Suraj Revanna ಬಳಿ ಒಂದು Tractor ಇದೆ. ಇದರ ಮೌಲ್ಯ ಐದು ಲಕ್ಷ. ಹಾಗೆ ಮೂವತ್ತಾರು ಹಸು, ಆರು ಎತ್ತು, ಎಂಟು ಎಮ್ಮೆಗಳನ್ನ ಹೊಂದಿದ್ದಾರೆ. ಈ ಎಲ್ಲ ಜಾನುವಾರುಗಳ ಒಟ್ಟು ಮೌಲ್ಯ ಹತ್ತೊಂಬತ್ತು ಲಕ್ಷ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಒಂಬತ್ತು ಸೈಟು, ಹದಿಮೂರು ಕೋಟಿ ರೇಟು. Suraj Revanna ಹಾಸನದಲ್ಲಿ ಎಂಟು ಮತ್ತು ಬೆಂಗಳೂರಿನಲ್ಲಿ ಒಂದು ಸೇರಿ ಒಟ್ಟು ಒಂಬತ್ತು ಕೃಷಿಯೇತರ ಸೈಟುಗಳನ್ನ ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಹದಿಮೂರು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಐದು ವಾಣಿಜ್ಯ ಕಟ್ಟಡಗಳ ಮಾಲೀಕ Suraj Revanna ಮೈಸೂರಲ್ಲಿ ಮೂರು ಮತ್ತು ಹಾಸನದಲ್ಲಿ ಎರಡು ಸೇರಿ ಒಟ್ಟು ಐದು ವಾಣಿಜ್ಯ ಕಟ್ಟಡ ಅಥವಾ ಅದಕ್ಕೆ ಸಂಬಂಧಿಸಿದ ಜಾಗಗಳನ್ನ ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಹದಿನಾಲ್ಕು ಕೋಟಿ ರೂಪಾಯಿ. ಎಲ್ಲ ಆಸ್ತಿಪಾಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ? ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? Suraj Revanna ತಮ್ಮ ಬಳಿ ಇರೋ ಎಲ್ಲ ಆಸ್ತಿಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಅರವತ್ತೈದು ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಈಗ ಇಷ್ಟೊಂದು ಆಸ್ತಿ ಹೊಂದಿರೋ ಇವರ ಬಳಿ ಎರಡು ಸಾವಿರದ ಎಂಟರಲ್ಲಿ ಇದ್ದಿದ್ದು ಬರೀ ಇಪ್ಪತ್ತೈದು ಲಕ್ಷದಷ್ಟು ಆಸ್ತಿ ಅನ್ನೋದು ಗಮನಾರ್ಹ.
ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲ ಬಾಕಿ. ಅರವತ್ತೈದು ಕೋಟಿ ಆಸ್ತಿ ಹೊಂದಿರೋ Suraj Revanna ಹದಿನೈದು ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದ್ದಾರೆ. ಈ ಪೈಕಿ ಕುಪೇಂದ್ರ ರೆಡ್ಡಿಗೆ ಕೊಡ್ಬೇಕಿರೋ ಐದು ಕೋಟಿ, ತಂದೆ ರೇವಣ್ಣಗೆ ಕೊಡ್ಬೇಕಿರೋ ಮೂರು ಕೋಟಿ, ಅಜ್ಜಿ ಚೆನ್ನಮ್ಮಗೆ ಕೊಡ್ಬೇಕಿರೋ ಒಂದೂವರೆ ಕೋಟಿ, ಅಮ್ಮ ಭವಾನಿಗೆ ಕೊಡ್ಬೇಕಿರೋ ಎಂಬತ್ಮೂರು ಲಕ್ಷ, ತಮ್ಮ ಪ್ರಜ್ವಲ್ಗೆ ಕೊಡ್ಬೇಕಿರೋ ಎಪ್ಪತ್ನಾಲ್ಕು ಲಕ್ಷಗಳು ಸೇರಿವೆ. ತಿಂಗಳ ಆದಾಯ ಎಷ್ಟು, ಒಂದು ದಿನಕ್ಕೆಷ್ಟು? ಸೂರಜ್ ರೇವಣ್ಣರ ವಾರ್ಷಿಕ ಆದಾಯ ಮೂವತ್ನಾಲ್ಕು ಲಕ್ಷದ ಐವತ್ತೆಂಟು ಸಾವಿರ ರೂಪಾಯಿ. ಅಂದ್ರೆ ತಿಂಗಳಿಗೆ ಸರಾಸರಿ ಎರಡು ಲಕ್ಷದ ಎಂಬತ್ತೆಂಟು ಸಾವಿರ, ದಿನಕ್ಕೆ ಒಂಬತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಹೌದು, ಜಸ್ಟ್ ಒಂದು ದಿನದ ಆದಾಯ ಒಂಬತ್ತು ಸಾವಿರದ ಐನೂರು. ಸೊ ಫ್ರೆಂಡ್ಸ್, ಇದಿಷ್ಟು Suraj Revanna ಎಷ್ಟು ಶ್ರೀಮಂತ, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.